Hi friends, welcome back to Greeshma's YouTube channel. ಮನೇಲಿ ಒಂದು ಮಗು ಇರಲಿ, ಮುಖದ ಮೇಲೆ ನಗು ಇರಲಿ, ನಗ್ತಾರಿ ನಗಿಸ್ತಾರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ಏನಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ನೀವು ತಮ್ಮನೇಲಲ್ಲಿ ನೋಡಿರ್ತೀರಾ. ಸೊ ಇವತ್ತು ಮಿಸ್ ಆಯಿತು. ಸೊ ನಮ್ಮ ಅಕ್ಕಂದು ಮ್ಯಾರೇಜ್ ಬಿಫೋರ್ ಶಾಸ್ತ್ರಗಳೆಲ್ಲ ನಾಳೆಯಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಮದುವೆ ಅಂದರೆ ಏನಪ್ಪ, ಫಸ್ಟು ಮನೆ ಮುಂದೆ ಲಕ್ಷಣವಾಗಿ ಚಪ್ರ ಬರುತ್ತೆ, ಮತ್ತು ತೋರಣ ಬಾಗಿಲಿಗೆಲ್ಲ ಕಟ್ಟುತ್ತಾರೆ. ಸೊ ನಾಳೆ ನಮ್ಮ ಅಕ್ಕ ಮದುವೆದು ಚಪ್ರ ಶಾಸ್ತ್ರ ಮತ್ತು ಬಳೆ ಶಾಸ್ತ್ರ ನಡೀತಾ ಇದೆ. ಸೊ ನಾಳೆ ಅಲ್ಲಿ ಹೋಗಿ ಕೈ ತುಂಬ ಬಳೆ ಹಾಕಿಸ್ಕೊತೀನಿ, ಮತ್ತು ಮನೆ ಮುಂದೆಲ್ಲ ಚಪ್ರ ಹಾಕಿರ್ತಾರೆ, ನೋಡೋಕೆ ಎಷ್ಟು ಸಖತ್ತಾಗಿರುತ್ತೆ.
ಸಖತ್ ಜನ ನೆಂಟರುಗಳೆಲ್ಲ ಬಂದಿರ್ತಾರೆ.
ಹ್ಞೂ ಸಖತ್ ನೆಂಟರುಗಳೆಲ್ಲ ಬಂದಿರ್ತಾರೆ. ಸೊ ಅಂದರೆ ಈ Vlog ನೋಡಿದ್ರೆ ನಿಮ್ಗೇನು ಗೊತ್ತಾಗತ್ತೆ ಅಂದರೆ ನಮ್ಮ ಅಕ್ಕನ ಮದುವೆಲಿ ಏನೇನು ನಡೆಯುತ್ತೆ, ಹಾಂ ಸಂಪ್ರದಾಯಗಳೇನೇನಿದೆ, ನಮಗೆ ಗೊತ್ತಿಲ್ಲದೆ ಇರೋದು ಅಥವಾ ನಮಗೆ ಗೊತ್ತಿರ್ ಗೊತ್ತಿರೋದು ಏನೇನು ಶಾಸ್ತ್ರ ಮಾಡಿಸ್ತಾರೆ.
ಈ ವ್ಲಾಗ್ ಸಂಪ್ರದಾಯಗಳೇನೇನಿದೆ.
ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ನೀವು ಕೂಡ ಎಕ್ಸೈಟೆಡ್ ಆಗಿರ್ತೀರ ಅಲ್ವಾ? ಹಾಗಾದರೆ ಈ ವ್ಲಾಗ್ನ ಪೂರ್ತಿ ನೋಡಿ, ಮತ್ತು ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇದೇ ಥರ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ಹೇಗಿತ್ತು Vlog ಅನ್ನೋದನ್ನು ಕಮೆಂಟ್ ಕೂಡ ಮಾಡಿ. ಸೊ ಬನ್ನಿ.
ಏನ್ರಿ ಮೇಡಮ್ ಇಷ್ಟೊಂದು ಮಿಂಚ್ತಾ ಇದ್ದೀರಾ?
ಎಸ್ ಗೈಸ್, ಇವಾಗ ನಾವು ಬಳೆ ಶಾಸ್ತ್ರಕ್ಕೆ ಬಂದಿದ್ದೀವಿ ನಮ್ಮ ಅಕ್ಕಂದು. ಸೊ ಬನ್ನಿ ಹೋಗೋಣ.
ಹಾಂ,
ಸೊ ನೀವೀಗ ನೋಡ್ತಾ ಇರ್ತೀರಾ, ಏನಿವತ್ತು ಸರ್ ಇಷ್ಟೊಂದು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದಾಳೆ, ಯಾವಾಗಲೂ ಹಳೆ ಬಟ್ಟೆ ಹಾಕ್ಕೊಂಡು ಮನೇಲೇ ಇರ್ತಿದ್ರಲ್ಲ, ಹಳ್ಳಿ ಹುಡುಗಿ ಥರ.
ಹಳ್ಳಿ ಹುಡುಗಿ ಥರ.
ಈಗಲೂ ಮನೇಲೇ ಇದ್ದೀನಿ. ಬಟ್ ಇವತ್ತು ಏನು ಸ್ಪೆಷಲ್ ಅಂತ ನಿಮಗಾಗಲೇ ಹೇಳಿದ್ದೀನಿ, ಮತ್ತು ನೀವು ತಮ್ಮನೇಲಲ್ಲೂ ಕೂಡ ನೋಡಿರ್ತೀರ. ನಮ್ಮ ಅಕ್ಕನ ಮದುವೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನೋಡಿ, ಈಗ ಬಳೆ ಶಾಸ್ತ್ರಕ್ಕೆ ರೆಡಿ ಮಾಡಿರುವಂಥ ಸೆಟಪ್ ಇದು ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಬಟ್ ತುಂಬ ನೀಟಾಗಿ ತುಂಬ ಸಖತ್ತಾಗಿ ಮಾಡಿದ್ದಾರೆ. Thank you team for the decoration. And ಈ ಸೀನ್ ತುಂಬ ಚೆನ್ನಾಗಿ ಬರಲಿ ಅಂತ ಅಂದ್ಕೊತೀನಿ. ಸೊ ಈಗ ನಾವು ಬನ್ನಿ ಹೋಗೋಣ. ಡೆಕೋರೇಷನ್ ಮಾಡಿದ್ದೀರಾ, ನಮ್ಮ ಅಕ್ಕನ ಬಳೆ ಶಾಸ್ತ್ರ ಸಖತ್ತಾಗಿ ಬರುತ್ತೆ.
ಓ ಹ್ಮ್ Full ಮದ್ವೆನೇ ಗ್ರ್ಯಾಂಡ್ ಮಾಡ್ಬಿಡೋಣ.
So thank you.
ಹಾಂ,
Oh thank you,
Okay,
okay.
bye, thank you, bye bye.
bye bye.
ಈಸ್ಕೊಂಡ್ರಿ, ನಿಧಾನಕ್ಕೆ ಎತ್ಕೊಂಡ್ ಮುಂದೆ ಬನ್ನಿ.
ಎಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ಪುಟ್ಟ ಪ್ರಾಣದಂತೆ.
ಯವ್ವ, ಬಳೆ ಶಾಸ್ತ್ರ ನಡೆಸ್ತಾ ಇದ್ದಾರೆ ಮನೆಯಲ್ಲಿ. ಹಾಂ, ಬಳೆಕಾರ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಹಾಂ,
ರಾಕಿ.
ಬ್ಲಾಕ್ ಬಳೆ ಅವ್ರಿಗೆಲ್ಲ
ಸೊ ಇವಾಗ ಬಳೆ ಶಾಸ್ತ್ರ ಮಾಡ್ತಾರೆ.
ಸೊ ನಮ್ಮ ಅಕ್ಕಂದು ಬಳೆ ಶಾಸ್ತ್ರ ನಡೀತಾ ಇದೆ.
ಎಲ್ಲಿ ಮದುವೆ ಎಣ್ಣೆ ಕಾಣ್ತಾ ಇಲ್ಲ?
ಸರು ಅಮ್ಮ ಬಂದ್ವಿ.
ಬರ್ರವಾ ಬಿರ್ಬಿರ್ನೆ.
ಮೂರು ಜನ ಇವರೆಲ್ಲ ನೀವು ಮದುವೆ ಮುಗಿಯೋರ್ಗು ಬರ್ಬೇಕಮ್ಮ. ಮೂರು ಜನ ಆಯ್ತಾ? ಕರ್ಕೊಂಬಂದು ಕುಂಡ್ರಿಸಿದ್ರು. ಹಾ. ಒಂಚೂರು ಕೈ ಹೈಟ್ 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 ಅಷ್ಟಿಟ್ಕೊ ನೋಡು. ಬ- ಬಳೆನೇ ನೋಡ್ತಿರು ಶೇ.
ಬಿಟ್ರೆ ನಾನು ಕ್ಲೋಸ್ ಇಟ್ಟರೆ ಗೊತ್ತಾಗಲ್ಲ.
ಹಾಂ ಹಾಂ ತೋರಿಸಿ. ಆಯಿತು. ಆಯಿತು ಇದು. ಬನ್ನಿ, ಕೂತ್ಕೊಳ್ಳಿ. ಕೆಲವು
ಈ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಆಡುವ ಆಸೆ ಏನು ಬರಲ್ವೇ? ಆಡಿ ಯಾರಾದ್ರೂ.
ಬಾರ ಬಳೆಗಾರ ತಾರ ಮಲ್ಲಾರ ಹೊಂಬಾಳೆ ತುಂಬ್ಯಾಳೆ ಹೊಂಬಾಳೆ ತುಂಬ್ಯಾಳೆ ಹಸಿರು ಗಾಜು ಬಳೆಯ ತೊಡಿಸಿ ಮಾಡಿ ಹಸೆಯ. ಬಾರ ಬಳೆಗಾರ ತಾರ ಮಲ್ಲಾರ ಹೊಂಬಾಳೆ ತುಂಬ್ಯಾಳೆ ಹೊಂಬಾಳೆ ತುಂಬ್ಯಾಳೆ ಹಸಿರು ಗಾಜು ಬಳೆಯ ತೊಡಿಸಿ ಹಾಡಿ ಹಸೆಯ.
ಅಲ್ಲೇ ಸೆಲೆ ಅಲ್ಲೇ ಮಾಡಿ ಸರ್, ಒಂಚೂರು ಕ್ಯಾಮ್ರಾ ಫೇವರ್ ಮಾಡಿ ಸರ್.
ಸರ್ ಸರ್ ಅಲ್ಲ ಲುಕ್ಕು ಇಲ್ಲಿ ಬಳೆಗಾರರು ಸರ್. ಈ ದೀಪ ಲೆಕ್ಕಮ್ಮ ನಿಮ್ಮ ಮಗಳು ಸರ್. ರೆಡಿ, ಒಂಚೂರು ಚಿನ್ನ ಪಿರ್ಲಿ ಐದು ಕಣ್ಣು.
ರತ್ನ ನಿಮ್ಮ ಬಲಗಡೆ.
ರೆಡಿ.
ನಿಮ್ಮ ಪಕ್ಕ ನಿಂತಿದ್ರಲ್ಲ ಅಲ್ಲೇ. ಹಾ, ಅಷ್ಟೇ. ರೆಡಿ. ಹಾ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸೇರಿಸ್ಕೊಳ್ಳಿ.
ರೋಲಿಂಗ್.
ಆಡ್ರಪ್ಪ.
ಎಣ್ಣೆ ಅರಸನು ಸಹಿತ ಪಾಂಡವರ. ಖುಷಿ ತೋರಿಸ್ತಾರೆ, ತೋರಿಸ್ತಿದ್ರೆ ಅಲ್ಲೇನೋ ಭಾಗ್ಯದ ಬಳೆಗಳ ಸಾಂಗ್ ಆಡ್ತಾರೆ. ಶಾಸ್ತ್ರ ಎಲ್ಲ ಆಯ್ತು.
ಬಾಳೆ ಹಂಗಂದ್ರೆ ಆಡ್ತೀನಿ ನಾನು.
ಆಗ್ಲೇ ಹೇಳುದ್ನೋ ಇಲ್ವೋ ನಿಮ್ಗೆ, ದಯವಿಟ್ಟು. ನೀನು ವಿಡಿಯೋ ಕರೋ ಅನ್ನೋದು ಅದೊಂದು ದೊಡ್ಡ ಸಾಧನೆ. ಕೇಂಬ್ರಿಡ್ಜಿಂದ ಒಂದು ಅವಾರ್ಡ್ ಕೊಡ್ಸ್ಕೊಡೋಣ ಅವ್ರಿಗೆ. ಅದನ್ನು ಕೊಡಿ, ಅದನ್ನು ಕೊಡಿ. ಸೈಡ್ ಇಟ್ಕೊಳ್ಳಿ ಸರ್ ಅಲ್ಲಿ. ಹೋಗಿ ಸರ್, ಹೋಗಿ. ನೋಡಿದ್ರು ತಂಗಿನ ಹೋಗು ಪಟಂತ. ಹಂಗೆ ಇರು, ಹಂಗೆ ಇರು. ಭಯ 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 ಭಯ, ಆತಂಕ ಇರಲಿ, ಆತಂಕ ಇರಲಿ, ಆತಂಕ ಇರಲಿ. ಎಂಟ್ರಿ ಉಳ್ದಾರ ಎಂಟ್ರಿ.
ಇದೇನಳಿ ಅಂದ್ರೆ ನೀವು ಇಲ್ಲಿ
ಮಾಡೋದನ್ನೆಲ್ಲ ಮಾಡ್ಬಿಟ್ಟು ಒಳಗ್ ಕೂತಿದ್ಯಾ?
ಯಾಕಳಿ ಅಂದ್ರೆ
ಕೆಲ್ಸಕ್ಕೆ ಸಾಕ್ಷಿ ಬೇರೆ ಕೇಳ್ತಿಲ್ಲ, ತಗ ನೋಡು.
ನೋಡಿ ನೋಡಿ, ಶಾರ್ಪ್ ಆಕ್ಷನ್.
ನಿನ್ನಂತ ನಂಬಿಕೆ ದ್ರೋಹಿಗಳನ್ನ, ಸಾರಿ ಏನ ಸರ್, ನಿನ್ನಂತ ನಂಬಿಕೆ ದ್ರೋಹಿಗಳನ್ನ ಸುಮ್ಕೆ ಬಿಟ್ರೆ
ಇಂಥ ನಂಬಿಕೆ ದ್ರೋಹಿಗಳನ್ನ ಹಂಗೆ ಬಿಟ್ರೆ ದೇವರು ಮೆಚ್ಚಕ್ಕಿಲ್ಲ.
ಹಾ ಸರಿ ಸರಿ.
ರೋಲ್ ಪೆನ್ಸಿಲ್ ಇದೆ. ಆಕ್ಷನ್.
ನಿನ್ನಂತ ನಂಬಿಕೆ ದ್ರೋಹಿಗಳನ್ನ ಸುಮ್ಕೆ ಬಿಟ್ರೆ ಆ ದೇವ್ ಅವಾಗ ಬಾ.
ಸರ್ ಹಂಗಂದ್ಬಿಟ್ಟು ಎತ್ತಿ ಸರ್, ಹಿಂಗೆ ಬನ್ನಿ, ಸರಿ ಬರುತ್ತೆ ಕರೆಕ್ಟ್.
ಹ್ಮ್
ನೀವು
ಹಿಂಗ್ ಹಿಡಿಬೇಕು ನೀನು ಪಪ್ಪ ಅಂತ.
ಹಾ, ಹಿಂಗಿಡ್ತೀನಿ ಪಾಪ.
ಹಿಂಗೇನಾದ್ರು ಚುಚ್ಚಕ್ ಬಂದ್ರೆ ಅಡ್ಡ ಹಿಂಗ್ ಹಿಡ್ಕೊಳ್ಳೋದು ಸರಿ ಐತೆ. ಇಲ್ಲಿ ಹೊಡಿತಾರ.
ಅಡ್ಡ ಬಂದ್ನಲ್ಲ ಅನ್ನೋ ಕಾರಣ ನಿಲ್ಲಿಸ್ತೀರಾ?
ನೀನು ಆಮೇಲೆ ಡ್ಯಾಡಿ ಅಂತ ತಿರುಗಿ ನೋಡಿ ಹೆಡ್ಡಿರಲ್ಲ.
ರೆಡಿ ಆಯ್ತಾ?
ಸುಮ್ಮನೆ ಬಾಡಿ ನಡ್ಕೊಂಡು ಹೋಗ್ತಾ ಇದ್ದ.
ಹ್ಮ್ ಪಪ್ಪ ಸಾರಿ, ನೀನು ಇಷ್ಟೇ ಉದ್ದ ಎತ್ತಿರೋದು ನನ್ನ ಇಷ್ಟೇ ಸೇವ್ ಮಾಡೋಕ್ಕಾಗಿಲ್ಲ ಕೈಯಲ್ಲಿ.
ದೇವ್ರೇ, ಸುಮ್ಮನೆ ರೀ, ಆಯ್ತು.
ನೋಡು, ಇವು ಮೂರು ಕ್ಯಾಮ್ರಾದಲ್ಲಿ ಅಲ್ಲೆರಡು ಕ್ಯಾಮ್ರಾ,
ಏನು ರೋಲ್ ಮಾಡ್ಕೊತಾರೆ
ಐದು ಕ್ಯಾಮರಾ.
ಐದು ಎರಡು ಎರಡು ಎಕ್ಸ್ಟ್ರಾ ಬೇರೆ ಅದಕ್ಕೆ.
ಎಲ್ಲ ಯೂಟ್ಯೂಬಲ್ಲಿ ಬಿಡ್ತವನೆ, ಎಲ್ಲಿ ಅಂತ ಗೊತ್ತಿಲ್ಲ.
ಹಾ ಇವನೊಬ್ಬ ಇವನ್ ಬೇಕಪ್ಪ, ಅವನ ಹೆಸರೇ ಹೇಳಿಲ್ಲ.
ಏನ್ ಹೆಸರು? ರೋಲ್ ಆಕ್ಷನ್.
ನಿನ್ನಂತ ನಂಬಿಕೆ ದ್ರೋಹಿಗಳನ್ನ ಸುಮ್ಕೆ ಬಿಟ್ರೆ ಆ ದೇವರು ಸುಮ್ಕೆ ಬಿಡಕ್ಕಿಲ್ಲ.
ಡೈಲಾಗೆ ರಾಂಗು.
ಆ ದೇವ್ರ
ಏನು ಮಾಡಬೇಡಿ.
ಸಾರಿ ಸಾರಿ ಸರಿ.
ಕಂಟಿನ್ಯೂ. ಅಲ್ಲಿಂದ ಅಲ್ಲಿಂದ
ಮಾಡಿರೋದು ಅವರಲ್ಲ, ನಾನು.
ಹಂಗೆ ನೋಡಿದ್ರಿ ಸರ್, ಹಂಗೆ ನೋಡಿದ್ ಬಿಡಕ್ಕಿಲ್ಲ.
ಟೇಕ್.
ನೋಡಿ ನೋಡಿ ಪಾಪ ಎಷ್ಟು ಕಷ್ಟಪಟ್ಟು ವರ್ಕ್ ಮಾಡ್ತಾ ಇದ್ದಾರೆ ಇವರೆಲ್ಲ.
ನಮ್ಮಪ್ಪ ಏನ ನಂಗೆ ಅವರು ಅವ್ರಿಗೆ ಅದೆಲ್ಲ ಕಾಟ ಕೊಟ್ಟಿದ್ಯಾ
ಸರಿ, ಆ ಫೋರ್ಸ್ ಕಟ್ಟಾಗುತ್ತೆ, ಬೇಡ. ಪಟ್ಟಂತ ಡೈಲಾಗ್ ಹೇಳಿ ಕಟ್ ಮಾಡು.
ಜೀವಿ ಸಹಿತ ಬೈಬೇಡ ಕೊಚ್ಚಕು.
ನಮ್ಮಪ್ಪ ಏನೇ ನಂಗೆ ದೇವ್ರು, ಆ ದೇವ್ರಿಗೆ ಇಟ್ಟೆಲ್ಲ ನೋವು ಕೊಟ್ಟಿದ್ಯಾ ಅಂದ್ಮೇಲೆ ನಿನ್ನನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಕೊನೆಗೂ ವಿದ್ಯೆ ಅನ್ಲಿಲ್ಲ. ಏ
ಶಶಿಕಲಾ, ಬಿರ್ಬಿರ್ನೆ ಬನ್ನಿ.
ಕೊನೆಯದಾಗಿ ಕೈ ಮುಗಿದು ದೇವ್ರಿಗೆ ಕೈ ಮುಗಿದು ಕೈ ಮುಗಿದು ಏನೋ ಪ್ರಾರ್ಥನೆ ಮಾಡ್ಕೊಂಡ್ರಿ.
ಆಗತ್ತಾಗಲ್ವಾ? ಎಷ್ಟೊತ್ತಿಗೆ?
ಆಕ್ಷನ್.
ಓಹೋ, ಬರ್ಬೇಕು ಬರ್ಬೇಕು, ಬೀಗರ್ ತಂಗಿ ಮಗಳು.
ಹಂಗೆ ನೋಡಿದ್ರಿ, ಎಲ್ಲರೂ ನೋಡಿದ್ರಿ.
ಸೋದ್ರ ಸೊಸೆ ಅಲ್ಲ, ಸೊಸೆ.
ಹೋಗಿ ಹಿಂದೆ. ಹಂಗೆ ನೋಡಿದ್ರಿ, ಎಲ್ಲರೂ ನೋಡಿದ್ರಿ. ಹಂಗೆ ನೋಡಿದ್ರಿ, ನೋಡಿದೆ ಡೈಲಾಗ್.
ನಾನಿಲ್ಲಿ ನಿಮ್ಮ ಹತ್ರ ಅತಿಥಿ ಸತ್ಕಾರ ಮಾಡಿಸ್ಕೊಳಕ್ ಬಂದಿಲ್ಲ. ಈ ಮದ್ವೆ ನಡಿಯಕ್ಕಿಲ್ಲ ಅಂತ ಹೇಳಕ್ ಬಂದೀವ್ನಿ.
ಶಾಟ್. ಎಲ್ರಿಗೂ ಹಂಗೆ ಇರಿ, ಹಂಗೆ ಇರಿ. ಹಂಗೆ ನೋಡಿದ್ರಿ, ಹಂಗೆ ನೋಡಿದ್ರಿ, ಎಲ್ರಿಗೂ ಆಶ್ಚರ್ಯ ಆಯ್ತು. ಒದೇ ಹಂಗೆ ನೋಡ್ದೆ ನೋಡ್ದೆ ನೋಡ್ದೆ. ಹಂಗೆ ಎಲ್ಲರೂ ನೋಡಿ, ಗಾಬರಿ ನೋಡಿ, ಹಂಗೆ ಗಾಬರಿ ನೋಡಿ.
ಅಲ್ಲ ಕಣವ, ಅದಕ್ಕೆ ನಾವೇ ಕಾಣಕೈತದೆ ನೀನು.
ಏ ಮುದ್ಕಿ, ಮರ್ವಾದೆಯಿಂದ ಬಾಯಿ ಮುಚ್ಕೊಂಡ್ ನಿಂತ್ಕೋ, ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ.
ಸರಿ, ಯಾಕೆ ಸಾಕಲ್ಲ? ಇದು ಸ್ಪ್ರೆಡ್ ಆಗಿ ಹಿಂಗೆ. ಅಮ್ಮ, ಹಿಂಗೆ ಸ್ಪ್ರೆಡ್ ಆಗಿ. ರೋಲ್.
ನಾನ್ ಯಾರ ಜೊತೆಗೂ ಮಾತಾಡಕ್ಕಿಲ್ಲ. ಯಾರ್ ಏನ್ ಹೇಳಿದ್ರು ನನ್ ನಿರ್ಧಾರ ಬದಲಾಕಿಲ್ಲ.
ಒಂದೇ ಒಂದ್ ಕಿತ ಮಾತಾಡವ್ವ.
ಹಲೋ
ಹಲೋ.
ಹೇ ವಿನಂತಿ, ಮರ್ಯಾದೆ ಹೇಳ್ತಾ ಇದ್ದೀನಿ, ಇನ್ನೊಂದ್ ನಿಮಿಷ ಇದ್ರೆ ಸಿಗದು ತೋರಣ ಕಂಡ್ಬಿಡ್ತೀನಿ ನಿನ್ನ. ಬರ್ತಾ ಇರ್ಬೇಕು ಈಗ್ಲೇ. ನೋಡಿ ಎಲ್ರು ಒಂದ್ಸರಿ, ಎಲ್ರು ನೋಡೋರ್ನ ಸಣ್ಣ ಖುಷಿಲಿರಿ ಸರ್ ನೀವು, ಜೀವಿತ ಕಾಣೋ ಥರ ಹಿಂಗೆ ನೋಡಿದ್ರಿ. ಹೇಳ್ತಾ ಇದ್ದೀನಿ ಕೇಳಿಸ್ಕೋ, ಇನ್ನೊಂದು ನಿಮಿಷ ಅಲ್ಲಿದ್ರೆ ಊತ ಹಾಕ್ಬಿಡ್ತೀನಿ ನಿನ್ನ. ಶಾಸ್ಪುಟ ನಿನ್ಗೆ ಹೇಗಿತ್ತು ಅದನ್ನೆಲ್ಲ ಇಟ್ಟು ಕ್ಷಮಿಸಿ ಅವ್ರ ಕಾಲಿಗೆ ಬಿದ್ದು ಬರ್ತಾ ಇರ್ಬೇಕು.